ಬಸವ ಟಿವಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಹಂ ಎಂಬ ಚಿತಾಗ್ನಿ. ಅಹಂ ಅಂದರೆ ಚಿಂತೆ, ಕಷ್ಟ ಅಂತ ಅರ್ಥ. ಜಗತ್ತಿನಲ್ಲಿ ಚಿಂತೆ ಇಲ್ಲದ ಮನುಷ್ಯನೇ ಇಲ್ಲ. ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಚಿಂತೆ ಇದ್ದೇ ಇರುತ್ತೆ. ಅದಕ್ಕಾಗಿ ಅನುಭಾವಿಗಳು ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಣ್ಣುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ ಅಂತ. ಹೀಗೆ ಹಲವಾರು ಬಗೆಯಲ್ಲಿ ಮಾನವನಿಗೆ ಚಿಂತೆಗಳು ಕಾಡುತ್ತಲೇ ಇರುತ್ತಂತೆ. ಚಿತೆ ಹಾಗೂ ಚಿಂತೆಗೆ ಒಂದೇ ಒಂದು ಬಿಂದು ಮಾತ್ರ ವ್ಯತ್ಯಾಸ ಇದೆ. ಸಂಸ್ಕೃತಕಾರರು ಹೇಳ್ತಾರೆ, ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರ ವಿಶೇಷತಃ ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಸಜೀವಂ. ಚಿತೆ ಅಂದರೆ ಬೆಂಕಿ ನಿರ್ಜೀವ ವಸ್ತುವನ್ನು ಸುಟ್ಟರೆ, ಚಿಂತೆ ಸಜೀವವಾದಂತಹ ಮಾನವನ ದೇಹವನ್ನೇ ಸುಡುತ್ತದೆ. ಚಿಂತೆಗೆ ಬದಲಾಗಿ ಚಿಂತನೆಯನ್ನ ಮಾಡಬೇಕು. ಉತ್ತಮ ಆದರ್ಶ ವಿಚಾರಗಳ ಬಗ್ಗೆ ಮಾತನಾಡಿದರೆ, ವಿಚಾರಿಸಿದರೆ ಅದು ಚಿಂತನವಾಗುತ್ತೆ. ಚಿಂತನದಿಂದ ಉತ್ತಮ ಫಲಗಳು ಸಿಗುತ್ತೆ. ಮಹಾತ್ಮರಾದವರು ಚಿಂತೆಗೆ ಬದಲಾಗಿ ಸದಾಕಾಲ ದೇವರ, ಸಂತರ ಚಿಂತನದಲ್ಲಿ ತೊಡಗಿರ್ತಾರೆ. ಚಿಂತನ ಮಾಡುವ ವ್ಯಕ್ತಿಗಳು ಅಮರರಾಗಿ ಬದುಕುತ್ತಾರೆ.